ಸಂಜೆಗೆ ಸಿಗುದು. ಬೆಳಿಗ್ಗೆ ಮಲ್ಲಿಗೆ ಬೆಳಿಗ್ಗೆ ಸಿಕ್ಕಿದ್ರೆ ಟೈಮ್ ಬೆಳಿಗ್ಗೆ ಎದ್ದು ಹೋಗ್ಬೇಕು. ಇದು ಸಂಜೆ ನಂತರ ನೀವು ತೆಗೆದ್ರೆ ರಾತ್ರಿ ಆ ಕಡೆ ಸೀರಿಯಲ್ ನೋಡೋದು, ಟಿವಿ ನೋಡೋದು, ಟೈಮ್ ಪಾಸ್ ಮಾಡೋದಕ್ಕಿಂತ ಇದನ್ನು ಕೂತ್ರೆ ನಿಮ್ಗೆ ಸೈಡ್ ಇನ್ಕಮ್ ಆಗ್ತದೆ.
ಇನ್ಯಾರಾದ್ರೂ ಇದನ್ನು ಮಾಡೋರು ಯಾರು ಇದ್ದಾರಾ?
ಇಲ್ಲ, ಇಲ್ಲಿ ಯಾರಿಲ್ಲ.
ಈ ವೆರೈಟಿಗಳನ್ನು ಯಾರು ಮಾಡೋರಿಲ್ಲ.
ಹ್ಮ್.
ಕೃಷಿ ಒಂದು ಪ್ರಯೋಗಶಾಲೆ, ಅದ್ರದ್ದು ಪ್ರಯೋಗ ಮಾಡಿದಷ್ಟು ಅದು ಮುಗಿದಂತಲ್ಲ. ಆದ್ರೂ
ಇದು ಎಲ್ಲ ಹೂವಿನ ತರ ಅಲ್ಲ, ಎಲ್ಲರಿಗೂ ಮಾಲೆ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಈ ತರ ಬರುದಿಲ್ಲ, ಇದು ಹಲ್ಲಿನ ಸೆಟ್ ತರ ಬರುದಿಲ್ಲ, ಇದು ಒಂದೇ ತರ ಹಲ್ಲಿನ ಸೆಟ್.
ಈ ಮೊಗ್ಗುಂಟಲ್ಲ, ನೀವು ತೆಗ್ದಿಟ್ರೆ ಅರಳುದಿಲ್ಲ. ಇದು ಹೀಗೆ ನೀವು ತೆಗ್ದಿಡಿ, ಇದು ಎಷ್ಟು ದಿವಸ ಆದ್ರೂ ಇದು ಅರಳುದೇ ಇಲ್ಲ, ಹೂ ಆಗುದಿಲ್ಲ.
ಇತ್ತು, ಒಂದು 50 ಗಿಡ ಇತ್ತು. ಮತ್ತೆ ಅದು ನಮ್ಗೆ ರೇಟ್ ಇರುವಾಗ ಹೂ ಇರುದಿಲ್ಲ, ಹೂ ಇರುವಾಗ ರೇಟ್ ಇರುದಿಲ್ಲ, ಹಾಗಾಗಿ ನಾವು ಅದನ್ನು ಬಿಟ್ಬಿಟ್ಟು.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕಳೆದ ಬಾರಿ ಉಡುಪಿಯಲ್ಲಿ ಹಿರಿಯಡ್ಕಕ್ಕೆ ಬಂದಾಗ ತುಳಸಿಯ ಒಂದು ಕೃಷಿಯ ಬಗ್ಗೆ ನಿಮಗೆ ತೋರಿಸಿದೆ. ಅವರದೇ ಮನೆಯಲ್ಲಿ ಇನ್ನೊಂದು ಹೊಸ ವೆರೈಟಿಯದ್ದು ಕೃಷಿಯನ್ನು ಅವರು ಮಾಡ್ತಿದ್ದಾರೆ. ನೋಡಿ, ನಿಮಗೆ ಕಾಣ್ತಿದೆ ಇದು. ಇದು ನೋಡುವಾಗ ಶಂಕರಪುರ ಮಲ್ಲಿಗೆ ರೀತಿಯಲ್ಲಿ ನಿಮಗೆ ಕಾಣ್ತದೆ, ಆದರೆ ಇದು ಶಂಕರಪುರ ಮಲ್ಲಿಗೆ ಅಲ್ಲ. ಈ ಉಡುಪಿಯ ಈ ಭಾಗಗಳೆಲ್ಲವೂ ಕೂಡ ಶಂಕರಪುರ ಮಲ್ಲಿಗೆಗೆ ಫೇಮಸ್ ಆಗಿರುವಂಥದ್ದು. ಆದರೆ ಅದನ್ನು ಎಲ್ಲರೂ ಮಾಡಿದರೆ ಅದಕ್ಕೂ ಕೂಡ ಬೆಲೆಗಳಲ್ಲಿ ವ್ಯತ್ಯಾಸ ಆಗ್ತದೆ. ಆ ಕಾರಣಕ್ಕೋಸ್ಕರ ಇವರು ಅದನ್ನು ಮಾಡ್ತಿಲ್ಲ. ಅದರ ಬದಲಾಗಿ ಇನ್ನೊಂದು ಮರದಲ್ಲಿ ಆಗುವಂಥ ಮಲ್ಲಿಗೆ, ಮರದ ರೀತಿಯಲ್ಲಿ ಬೆಳೀತಿರುವಂಥ ಮಲ್ಲಿಗೆ ಇದು. ಇದನ್ನು ನೋಡಿದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಿಮ್ಮ ಭಾಗದಲ್ಲೂ ಇರ್ಬೋದು. ಇದಕ್ಕೆ ನಂದಿ ಬಟ್ಟಲು ಅಂತ ಹೇಳುವಂಥದ್ದು ಹೆಸರು. ಆ ರೀತಿಯ ಒಂದು ಮಲ್ಲಿಗೆಯನ್ನು ಮಾಡಿ ಮಾರಾಟ ಮಾಡಿಕೊಂಡು ಇಂಥ ಸ್ಪೆಷಲ್ ಯಾರು ಕೃಷಿ ಮಾಡ್ತಾರೆ ಅವರಿಗೆ ತುಂಬ ಸಹಕಾರಗಳು ಬೇರೆಲ್ಲಗಳು ಸಿಗ್ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಅವರು ಮಾತಾಡೋದಕ್ಕೋಸ್ಕರ ನಾನಿಲ್ಲಿಗೆ ಬಂದಿದ್ದೇನೆ. ಅವ್ರದ್ದು ಸಂಪೂರ್ಣ ಅದರ ಬಗ್ಗೆ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಅವ್ರ ಹತ್ರ ಮಾತಾಡೋಣ. ರಮೇಶ್ ನಾಯ್ಕರ ಮನೆಯವರು ವೀಣಾಕ್ ಅವರಿದ್ದಾರೆ. ವೀಣಾಕ, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಹಾ, ಆರಾಮ.
ಎಷ್ಟು ವರ್ಷದಿಂದ ಇದನ್ನು ನೀವು ಬೆಳೀತಿದ್ದೀರಿ?
ಇದೊಂದು 3-4 ವರ್ಷ ಆಯ್ತು.
ಎಷ್ಟು ಗಿಡಗಳಿದೆ ನಿಮ್ಮ ಹತ್ರ?
ನಮ್ಮ ಹತ್ರ ಒಂದು 6-7 ಗಿಡ ಉಂಟು.
ಯಾವ ವೆರೈಟಿ ಇದು?
ಇದು ನಂದಿ ಬಟ್ಲು ಅಂತ ಒಂದೇ ವೆರೈಟಿ ಇದು ಮಾಡುದು ನಾವು. ಕಲರ್ ಕಲರ್ ನೂಲಿಂದ ಮಾಡ್ತೇವೆ, ಉಲ್ಲನ್ ನೂಲಿಂದ.
ಇದಕ್ಕೆ ಬುಡಕ್ಕೆ ಏನ್ ಹಾಕ್ಲಿಕ್ಕೆ ಇರುತ್ತೆ?
ಬುಡಕ್ಕೆ ಎಂತ ಇಲ್ಲ, ಸಗಣಿ ಗೊಬ್ಬರ ಮಾತ್ರ ಹಾಕುದು ನಾವು.
ಹೌದಾ?
ಸಗಣಿ ನೀರ್ ಹಾಕ್ತೇವೆ.
ಒಂದು ಮರದಲ್ಲಿ ಎಷ್ಟಾಗುತ್ತೆ? ಇದು ಮರದ ರೀತಿಯಲ್ಲಿ ಬೆಳೆದಿದೆ ಅಲ್ಲ, ಎಷ್ಟಾಗತ್ತೆ ಅದರಲ್ಲಿ ಒಂದು ಮರದಲ್ಲಿ?
ಒಂದು 10 ಇದಾಗ್ಬೋದು, 10 ಮಾಲೆ.
10 ಮಾಲೆ ಆಗ್ತದಾ? ಈ ರೀತಿಯ ಮಾಲೆಯಾ?
ಹೌದು, ಈ ರೀತಿ ಮಾಲೆ 10 ಮಾಲೆ ಆಗ್ಬೋದು. ಹೆಚ್ಚು ಕಡಿಮೆ 10 ಮಾಲೆ ಆಗ್ತದೆ.
ಎಷ್ಟು ಎಷ್ಟಿದೆ ಅದಕ್ಕೆ ರೇಟು?
ರೇಟು 30 ರೂಪಾಯಿ.
ಎಲ್ಲಿಗೆ ಹೋಗ್ತದೆ ಅದು?
ಉಡುಪಿಗೆ. ಉಡುಪಿ ನರಸಿಂಹ ದೇವಸ್ಥಾನಕ್ಕೆಲ್ಲ ತಗೊಂಡು ಹೋಗ್ತಾರೆ.
ಉಡುಪಿಗೆ ಹೋಗ್ತದೆ. ಹೌದಾ? ಇದನ್ನು ಹೇಗೆ ಮೊಗ್ಗನ್ನು ಯಾವ ಟೈಮಲ್ಲಿ ಕೊಯ್ಯೋದು?
ಮೊಗ್ಗು ಸಂಜೆ ತೆಗೆಯುದು. ಒಂದು ಇದ್ರದ್ದು ವಿಶೇಷತೆ ಅಂದ್ರೆ ಮೊಗ್ಗು ತೆಗೆದ ನಂತರ ಇದು ಅರಳುದಿಲ್ಲ.
ಮೊಗ್ಗು ತೆಗೆದ್ರೆ ಅರಳುದೇ ಇಲ್ವಾ?
ಇಲ್ಲ, ಅರಳುದಿಲ್ಲ, ಹೀಗೇನೆ ಇರ್ತದೆ ಅದು.
ಹಾ, ಈಗ ಅರಳಿಲ್ಲ ಅಂದ್ರೆ ಅರಳಬೇಕಲ್ಲ ಮಲ್ಲಿಗೆ ಅಂತ ಹೇಳಿದ್ರೆ.
ತೆಗೆಯದಿದ್ರೆ ಇಲ್ಲ, ಅದು ತೆಗೆಯದಿದ್ರೆ ಮತ್ತೆ ಹೀಗೆ ಅರಳ್ತದೆ, ಗಿಡದ ಮೇಲೆ ಇದ್ರೆ ಮಾತ್ರ.
ಅದು ನಿನ್ನೆ ಬಾಕಿ ಆದದ್ದಾ?
ಹಾ, ಉಳ್ದದ್ದು.
ಹೇಗೆ ಅದು ಗೊತ್ತಾಗದೆ ಇರ್ತದೆ ಅದು ಹೇಗೆ ಅದು ಉಳಿಯುದು?
ಅದು ನಮ್ದು ಕೆಲವೊಂದ್ಸಲ ಲೇಟ್ ಆದ್ರೆ ಕತ್ಲೆ ಆಗುವಾಗ ಮತ್ತೆ ನಾವು ಸ್ವಲ್ಪ ಬಿಟ್ಟು ಬಿಡ್ತೇವೆ ಅದು.
ತುಳಸಿಯ ಬಿಸಿಯಲ್ಲಿ ಇರ್ತೀರಿ ನೀವು ಅಲ್ಲ?
ಹಾ, ಹೌದು.
ಈಗ ಎಷ್ಟು ದಿನ ಇದು ಉಳಿತದೆ?
ಒಂದು ವಾರ ತನಕ ಉಳಿತದೆ.
ದೇವಸ್ಥಾನಗಳಿಗೆಲ್ಲ
ಹಾ, ದೇವಸ್ಥಾನಕ್ಕೆಲ್ಲ ತಕೊಂಡು ಹೋಗ್ತಾರೆ ಅವರು.
ಉಪಯೋಗ ಮಾಡ್ತಾರಲ್ಲ.
ಹಾ, ಇದರಲ್ಲಿ ಒಂದು ಬೇರೆ ತರದ್ದು, ಬೇರೆ ತಳಿದ್ದು ಈ ತರ ಇರ್ತದೆ.
ಹಾ, ಬೇರೆ ವೆರೈಟಿ.
ಇದು ನೋಡಿ ಹನುಮಂತನ ಗದೆ ತರ ಇರ್ತದೆ, ನೋಡ್ಲಿಕ್ಕೆ ಹನುಮಂತನ ಗದೆ ತರ.
ಹಾ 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 ಹಾ. ಈ ಗಿಡವನ್ನು ಎಲ್ಲಿಂದ ನೀವು ಸೆಲೆಕ್ಟ್ ಮಾಡಿದ್ದು?
ಇದು ನಮ್ಮ ಮನೆ ಸಂಬಂಧಿಕರ ಮನೆಗೆ ಹೋದಾಗ ಅಲ್ಲಿ ಇತ್ತು, ಅದನ್ನ ನೋಡಿ ತಗೊಂಡ್ ಬಂದದ್ದು ನಾವು.
ನಿಮ್ಗೆ ಈ ಶಂಕರಪುರ ಮಲ್ಲಿಗೆಯಲ್ಲಿ ತುಂಬಾ ಜನರು ಮಾಡ್ತಾರಲ್ಲ, ಆ ಮಲ್ಲಿಗೆಯನ್ನು ಯಾಕೆ ಹಾಕ್ಲಿಲ್ಲ ನೀವು?
ಹಾ, ನಮ್ದು ಇತ್ತು ಒಂದು 50 ಗಿಡ ಇತ್ತು.
ಹಾ,
ಮತ್ತೆ ಅದು ನಮ್ಗೆ ರೇಟ್ ಇರುವಾಗ ಹೂ ಇರುದಿಲ್ಲ, ಹೂ ಇರುವಾಗ ರೇಟ್ ಇರುದಿಲ್ಲ, ಹಾಗಾಗಿ ನಾವು ಅದನ್ನು ಬಿಟ್ಟು ಬಿಟ್ಟು.
ಇದಕ್ಕೆ ತೊಂದರೆ ಇಲ್ಲ.
ಇದು ತೊಂದ್ರೆ ಇಲ್ಲ.
ಹಾ, ಇದಕ್ಕೆ ಹೇಗೆ ಕಷ್ಟ?
365 ದಿವಸನೂ ಇದು ಆಗ್ತಾ ಇರ್ತದೆ, ಒಂದೇ ರೀತಿ ಆಗ್ತಾ ಇರ್ತದೆ.
ಒಂದೇ ರೀತಿ ಅದು, ಒಂದ್ಸಲ ಹೆಚ್ಚಾಗೋದು ಒಂದ್ಸಲ ಕಮ್ಮಿ ಆಗೋದು ಹಾಗೇನಿಲ್ಲ, ಪ್ರತಿನಿತ್ಯ ಆಗ್ತಿರ್ತದೆ.
ಇಲ್ಲ ಇಲ್ಲ. ಹ್ಮ್, ಹೌದು.
ನೋಡಿ ಇಲ್ಲಿ ಗೊಂಚಲು ಗೊಂಚಲು ನಿಮ್ಗೆ ಕಾಣ್ತಿದೆ ಅಲ್ಲ, ಒಂದು ಇದರಲ್ಲಿ ಎಷ್ಟೋ ಮೊಗ್ಗುಗಳಿಗೆ ರೆಡಿಯಾಗಿದೆ ಅಲ್ಲ.
ಹ್ಮ್ ಹ್ಮ್.
ಇದರಲ್ಲಿ ಕಾಯಿ ಆಗ್ತದಾ ನಿಮ್ಗೆ?
ಇಲ್ಲ, ಕಾಯಿ ಆಗುದಿಲ್ಲ.
ಇದಕ್ಕೆ ಕಸ್ಟಮರ್ಗಳೆಲ್ಲ ಹೇಗೆ? ಹಾ ಹಾ
ಅಂಗಡಿಯವರಿಗೂ ಸಹ ಕೊಡ್ತೇವೆ ನಾವು, ಮತ್ತೆ ದೇವಸ್ಥಾನದವರೆಲ್ಲ ತಗೊಳ್ತಾರೆ ನಮ್ದು.
ಹಾ, ಅವರಿಗೆ.
ಭಟ್ರೆಲ್ಲ ಪೂಜೆಗೆ ಹೋಗುವಾಗ ಅವ್ರು ತಕೊಂಡು ಹೋಗ್ತಾರೆ ನಮ್ಮ ಮನೆಯಿಂದಲೇ.
ಹಾ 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 ಹಾ, ಇನ್ಯಾರಾದ್ರೂ ಇದನ್ನು ಮಾಡೋರು ಯಾರಾದ್ರು ಇದ್ದಾರಾ?
ತುಳಸಿ ಮತ್ತೆ ಇದು ಒಟ್ಟಿಗೆ ಆಗ್ತದಲ್ಲ. ಇಲ್ಲ, ಇಲ್ಲಿ ಯಾರಿಲ್ಲ.
ಈ ವೆರೈಟಿಗಳನ್ನು ಯಾರು ಮಾಡೋರಿಲ್ಲ.
ಹಾ, ಹ್ಮ್.
ನೋಡಿ, ಇದರ ಮಾಲೆ ಬಗ್ಗೆ ತೋರಿಸಿದ್ದಾರೆ.
ಇದು ಎಲ್ಲ ಹೂವಿನ ತರ ಅಲ್ಲ, ಎಲ್ಲರಿಗೂ ಮಾಲೆ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಈ ತರ ಬರುದಿಲ್ಲ, ಇದು ಹಲ್ಲಿನ ಸೆಟ್ ತರ ಬರುದಿಲ್ಲ, ಇದು ಒಂದೇ ತರ ಹಲ್ಲಿನ ಸೆಟ್ ಕುತ್ಕೊಂಡಾಗೆ ಎಲ್ರಿಗೂ ಅದು ಮಾಲೆ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಹಾ ಹಾ, ಆ ರೀತಿ ಕೂತ್ಕೊಳ್ಬೇಕು.
ಹಾ, ಈ ತರ ಕುತ್ಕೊಳ್ಬೇಕು, ಈ ತರ.
ಮತ್ತೆ ಇಷ್ಟು ಸುಂದರವಾಗಿರುವಂತಹ ಹಗ್ಗವನ್ನು ಹಾಕಿದಾರಲ್ಲ ಅದಕ್ಕೆ, ಅದಕ್ಕೆ ಬಾಳೆ ಇದಾಗುದಿಲ್ಲ.
ಹ್ಮ್. ಬಾಳೆದದು ಲುಕ್ಕು ಇಲ್ಲ, ಅದಕ್ಕೆ ಎದ್ದು ಕಾಣೋದಿಲ್ಲ.
ಹಾ ಹಾ ಹಾ
ಬಾಳೆದು ಸಹ ಆಗ್ತದೆ, ಅದು ಪೂಜೆಗೆಲ್ಲ ತಗೊಂಡು ಹೋಗ್ತಾರೆ ನಮ್ದು.
ಹಾ
ಕೆಲವರು ಹಗ್ಗ ಹಾಕುದಿಲ್ಲಲ್ಲ ದೇವಸ್ಥಾನಕ್ಕೆ, ಹಾಗಾಗಿ ನೂಲ್ ಹಾಕದವರು ಹಗ್ಗದಲ್ಲಿ ತಗೊಂಡು ಹೋಗ್ತಾರೆ, ಆರ್ಡರ್ ಕೊಟ್ಟು ತಗೊಂಡು ಹೋಗ್ತಾರೆ ನಮ್ಮಲ್ಲಿ.
ಹಾ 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 ಹಾ. ಕೃಷಿಯಲ್ಲಿ ಬೇರೆ ಬೇರೆ ಕಾಣ್ತದೆ, ಒಂದು ಪ್ರತಿದಿನ ಪ್ರಯೋಗ ಆಗ್ತಿರುವಂಥದ್ದು. ಅಂತಂದ್ರೆ ಇದೊಂದು ಯಾರೋ ತುಳಿಯದ ಹಾದಿ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲ ಹೋಗುವ ದಾರಿಯಲ್ಲಿ ಎಲ್ಲರೂ ಹೋಗ್ತಾರೆ. ಅಡಿಕೆ ಅಂದ್ರೆ ಅದು ಸುಲಭ ಎಲ್ರಿಗೆ. ಈಗ ಡ್ರ್ಯಾಗನ್ ಫ್ರೂಟ್, ರಂಬುಟನ್, ಆಮೇಲೆ ರಬ್ಬರ್, ಈ ಟೈಪ್ ಎಲ್ಲ ಶುರುವಾಗಿದೆ.
ಹ್ಮ್
ಅಂತಂದ್ರೆ ನೀವೇ ಒಂದು ಹೊಸ ದಾರಿಯನ್ನು ಕಂಡುಹಿಡಿದಿದ್ದೀರಿ, ಅದು ನಿಮ್ಮ ದಾರಿ. ಹೇಗೆ ಅನಿಸ್ತದೆ ನಿಮ್ಗೆ ಇದ್ರ ಬಗ್ಗೆ?
ನೋಡಿ, ಕೃಷಿ ಒಂದು ಪ್ರಯೋಗಶಾಲೆ, ಅದ್ರದ್ದು ಪ್ರಯೋಗ ಮಾಡಿದಷ್ಟು ಅದು ಇದಂತಲ್ಲ. ಆದ್ರೂ ಆಮ್ಯಾಗ ನಾವೊಂದು ಇದನ್ನೊಂದು ನೋಡಿದೆ ಒಂದು ಒಬ್ಬರ ಇದರಲ್ಲಿ, ಆಮ್ಯಾಗ ಇದನ್ನು ನಾವು ಸ್ಟಾರ್ಟ್ ಮಾಡಿದ ಕೂಡಲೇ ಇದು ನೋಡಿ, ಇದಕ್ಕೆ ಏನು ಖರ್ಚೇ ಇಲ್ಲ ನಿಮ್ಗೆ. ಇದು ಕಂಪ್ಲೀಟ್ ಒಂದು ಒಳ್ಳೆ ಹೂ ಅಂದ್ರೆ ಇದ್ರ ನಿಮ್ಗೆ ಶಾಲೆ ಖರ್ಚು ಎಲ್ಲ ಇದರಿಂದ ಮೇಂಟೆನ್ಸ್ ಆಗ್ತದೆ.
ಹ್ಮ್.
ಇನ್ನೊಂದಂದ್ರೆ ಇದು ನೋಡಿ, ಸಂಜೆಗೆ ಸಿಗುದು, ಬೆಳಿಗ್ಗೆ ಮಲ್ಲಿಗೆ ಬೆಳಿಗ್ಗೆ ಸಿಕ್ಕಿದ್ರೆ ಟೈಮ್ ಬೆಳಿಗ್ಗೆ ಎದ್ದು ಹೋಗ್ಬೇಕು.
ಹಾ
ಇದು ಸಂಜೆ ನಂತರ ನೀವು ತೆಗೆದ್ರೆ ರಾತ್ರಿ ಆ ಕಡೆ ಸೀರಿಯಲ್ ನೋಡೋದು, ಟಿವಿ ನೋಡೋದು, ಟೈಮ್ ಪಾಸ್ ಮಾಡೋದಕ್ಕಿಂತ ಇದನ್ನು ಕೂತ್ರೆ ನಿಮ್ಗೆ ಸೈಡ್ ಇನ್ಕಮ್ ಆಗ್ತದೆ.
ಹಾ
ಸೈಡ್ ಇನ್ಕಮ್ ಅಲ್ಲ, ಫುಲ್ ಇನ್ಕಮ್ ಬರ್ತದೆ ಇದ್ರಲ್ಲಿ. ಯಾಕಂದ್ರೆ ಇದು ಒಳ್ಳೆ ರೀತಿ ನಿಮ್ಮ ಮಾರ್ಕೆಟ್ ನೀವು ಹಾಗೆ ಡೈರೆಕ್ಟ್ ನಿಮ್ಗೆ ಕಸ್ಟಮರ್ ಇದ್ರೆ ದೇವಸ್ಥಾನ ನೀವು ಭಟ್ರು ಗಿಟ್ರು ಇಟ್ರೆ ನಿಮ್ಗೆ ಒಳ್ಳೆ ರೇಟ್ ಕೊಡ್ತಾರೆ ಅವರು. ಯಾಕಂದ್ರೆ ಒಣ ಫ್ರೆಶ್ ಇರ್ತದೆ ಹೂ, ಒಳ್ಳೇದಿರ್ತದೆ, ಅಂಗಡಿಯಲ್ಲಿ ಬಾಡಿದಿರ್ತದೆ. ಅದಕ್ಕಿಂತ ನಿಮ್ದೇ ಆದ ನೀವು ಹಿಡ್ಕೊಂಡ್ರೆ ನಿಮ್ಗೆ ತುಂಬಾ ಒಳ್ಳೇದುಂಟು ಇದರಲ್ಲಿ ನನ್ಗನ್ಸೋ ಮಟ್ಟಿಗೆ.
ಅಲ್ಲ. ಹಾ ಹಾ
ಇದನ್ನು ನಿಮ್ಗೆ ಯಾಕಂದ್ರೆ ಇದರಲ್ಲಿ ಶ್ರಮ ಜಾಸ್ತಿ, ಸ್ವಲ್ಪ ನಿಮ್ಗೆ ತಿಳುವಳಿಕೆಯಿಂದ ಮಾಡಿದ್ರೆ ನಿಮ್ದಾದ ಕಷ್ಟ. ಇದು ಬೆಸ್ಟ್ ಶಾಲೆ ಹೋಗೋ ಮಕ್ಕಳಿಗೆ ಮಾಡೋದಕ್ಕಿಂತ ನಿಮ್ಗೊಂದು 30 ರೂಪಾಯಿ ಇದರಲ್ಲಿ ಕೊಟ್ಟರು ಇದರಲ್ಲಿ ಖರ್ಚು ಬರುವುದಿಲ್ಲ, ನೂಲಿಂದೊಂದು ಬಿಟ್ರೆ ಬೆಸ್ಟ್.
ಅಲ್ಲ. ಹಾ ಹಾ
ಇದು ನೋಡಿ ನಮ್ಮ ಮಕ್ಕಳು ರಾತ್ರಿ ಶಾಲೆಯಿಂದ ಬಂದೆಲ್ಲ ಮಾಡ್ತಾರೆ, ರಾತ್ರಿ ಎಲ್ಲ ಟಿವಿ ನೋಡುದು, ಮೊಬೈಲ್ ನೋಡುದೆಲ್ಲ ಮಾಡುದಿಲ್ಲ.
ಹಾ ಹಾ
ಇದು ನೋಡಿ ಗಿಡ, ಮತ್ತೆ ಇದರಲ್ಲಿ ಇಷ್ಟು ಗಿಡ ನೋಡಿ, ಕೇವಲ 1-1.5 ವರ್ಷದೊಳಗೆ ಗಿಡ ಇಷ್ಟು ದೊಡ್ಡ ಬೆಳೆದಿದೆ. ನಾವು ಇದನ್ನು ಒಂದ್ಸಲ ಕಟ್ ಮಾಡಿದೆ, ಕಟ್ ಮಾಡಿ ಮತ್ತೆ ಇನ್ನೊಂದ್ಸಲ ಇದು ಈ ರೀತಿ ಬೆಳೆದಿದೆ.
ಅಲ್ಲ. ಹಾ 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 ಹಾ.
ಇದರ ಒಂದು ಗಿಡ ನಿಮ್ಗೆ ಇಲ್ಲಾಂದ್ರೂ 10-12 ಮಾಲೆ ಬರ್ತದೆ ಇದರಲ್ಲಿ.
ಒಂದರಲ್ಲಿ.
ಹಾ, ಒಂದ್ರಲ್ಲಿ ಬರ್ತದೆ. ಅದು ನೋಡಿ, ಅದು ಒಂದು ವರ್ಷನೂ ಆಗಿಲ್ಲ ಗಿಡ ನೋಡಿ. ಅದು ನಿಮ್ಮ ಮನೆದು ಖರ್ಚೆಲ್ಲ ಹೋಗ್ತದೆ ನಿಮ್ಗೆ.
ಹಾ ಹಾ, ನೋಡಿ, ಇದು ಒಂದು ವರ್ಷ ಆಗಿದ್ದಲ್ಲ.
ಒಂದು ವರ್ಷ ಆಗಿಲ್ಲ ಅದಕ್ಕೆ. ಈ ಸಲ ಮಳೆಗಾಲದಲ್ಲಿ ನೆಟ್ಟದ್ದು ನಾನು ಅದು.
ಹಾ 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 ಹಾ.
ಅಲ್ಲಿ ನೀರು ಬರ್ತದೆ ಅದು, ಅದರಿಂದ ಎಂತ ನಾವು ಅದಕ್ಕೆ ಕೊಡುದು. ಅದ್ರ ನೋಡಿ ಮೊಗ್ಗುಗಳ ರಾಶಿ ಉಂಟು ನೋಡಿ ಅದ್ರಲ್ಲಿ.
ಚೆನ್ನಾಗಿ ಬೆಳೀತದಲ್ಲ.
ಹಾ, ಚೆನ್ನಾಗಿ ನೀರು ಒಂದು ಒಳ್ಳೇದು ಬೇಕಾದ್ರೆ, ನೀರು ಇಲ್ಲದಿದ್ರೆ ಆಗುದಿಲ್ಲ ಅಷ್ಟೇ.
ಹಾ ಹಾ ಹಾ.
ಕಮರ್ಷಿಯಲ್ ಆಗಿ ನಮ್ಗೆ ಇಷ್ಟರವರೆಗೆ ಗೊತ್ತಿಲ್ಲ, ಎಲ್ಲಾದ್ರೂ ಮಾಡಿದ್ರು ಯಾರಾದ್ರೂ ಒಂದಿಬ್ರು ಮಾಡಿದಿರ್ಬೋದು.
ಅಲ್ಲ.
ಆದ್ರೆ ನಮ್ಗೆ ನಮ್ಮ ಕನೆಕ್ಟಿಗೂ ಇಲ್ಲ, ಮತ್ತೆ ಇದ್ರಾಗೆ ಕಾಂಪಿಟೇಷನ್ ಇಲ್ಲ ಇದ್ರಾಗೆ.
ಹಾ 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 ಹಾ
ಕೆಲವರು ನಮ್ಮ ಭಟ್ರೆ ಎಲ್ಲ ಇದೇ ಕೊಡಿ ಅಂತ ಹೇಳ್ತಾರೆ. ಮೇನ್ ಅಂದ್ರೆ ಕೆಲವರು ಮದುವೆಗೆಲ್ಲ ನಮ್ಗೆ ಅದು ತುಂಬಾ ಜನ ಹೇಳ್ತಾರೆ, ಅಂದ್ರೆ ಮಾಡಿ ಕೊಡಿ, ಈ ಕಲರ್ದು, ಈ ಡಿಸೈನ್ ಇದು, ಈ ಡಿಸೈನ್ ಇದು ಕೊಡಿ ಅಂತ.
ಹಾ
ಮದುವೆ ಟೈಮಲ್ಲಿ ನಮ್ಗೆ ಫುಲ್ ಆರ್ಡರ್ ಇರ್ತದೆ ಇದ್ರದ್ದು. ಅಂದ್ರೆ ಈಗ ಮಲ್ಲಿಗೆ ಎಲ್ಲ ಕಾಸ್ಟ್ಲಿ ಇರುವಾಗ ಇದು ತುಂಬಾ ಚಂದ ಕಾಣ್ತದೆ.
ಹಾ ಹಾ ಹಾ.
ಮತ್ತೆ ಅದರೊಳಗೆ ಮಧ್ಯದಲ್ಲಿ ಹೀಗೆ ರೌಂಡ್ ಮಾಡಿ ನೆಟ್ಟು ಅದರ ಗುಲಾಬಿ ಎಲ್ಲ ಇಟ್ಟು ತಲೆ ಎಲ್ಲ ಹುಡುಗಿಯರಿಗೆಲ್ಲ ತುಂಬಾ ಇಷ್ಟ ಆಗ್ತದೆ ಇದು.
ಹ್ಮ್. ಅಲ್ವಾ?
ಹಾ, ತುಂಬಾ ಇಷ್ಟ ಆಗ್ತದೆ. ಈ ಮೊಗ್ಗು ಉಂಟಲ್ಲ, ನೀವು ತೆಗ್ದಿಟ್ರೆ ಅರಳುದಿಲ್ಲ.
ಹ್ಮ್. ಹಾ
ಇದು ಹೀಗೆ ನೀವು ತೆಗ್ದಿಡಿ, ಇದು ಎಷ್ಟು ದಿವಸ ಆದ್ರೂ ಇದು ಅರಳುದೇ ಇಲ್ಲ, ಹೂ ಆಗುದಿಲ್ಲ.
ಹಾ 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 ಹಾ
ಈಗ ನೋಡಿ, ಬೇರೆ ನೀವು ಗಿಡದಲ್ಲಿ ಇಟ್ರೆ ಅರಳ್ತದೆ. ಇದು ನೋಡಿ, ಇದು ಅರಳಿದೆ ಅಲ್ಲ, ಇದು ನಿನ್ನೆ ನಾವು ಮರ್ತೀವಿ ನೋಡಿ, ಇದು ಅರಳಿದೆ ಅಲ್ಲ.
ಹಾ ಹಾ
ಅದೇ ನಾವು ಈಗ ಇದನ್ನು ತೆಗ್ದಿಟ್ರೆ ಉಂಟಲ್ಲ, ನೀವು ಎಷ್ಟು ದಿವಸ ಇಡಿ ಏನಾಗುದಿಲ್ಲ.
ಹಾ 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 ಹಾ.
ಮತ್ತೆ ನಿಮ್ಗೆ ಒಂದು ದಿವಸ ಅಂತಲ್ಲ, ಒಂದ್ಸಲ ನೀವು ಮುಡ್ದು ಸಂತ ಅದನ್ನು ವ್ಯವಸ್ಥಿತವಾಗಿ ತಂದು ಮನೆಗೆ ಇಟ್ರೆ ಮರುದಿವಸ ಬೇಕಾದ್ರೆ ಮುಡಿಬೋದು.
ಹಾ. ಹ್ಮ್ ಹ್ಮ್.
ಇದು ನಿಮ್ಗೆ ಖರ್ಚು ಕಮ್ಮಿ ಕಲ್ಲಿ ಚಂದ ಕಾಣುವಂಥದ್ದು ಇದೊಂದು ಐಟಮ್ ಇದು ಹಾ.
ಹಾ ಹಾ ಹಾ. ಅಲ್ಲ, ಇದು ಎಲ್ಲಿದೆ? ಇದು ನಮ್ಮ ದಕ್ಷಿಣ ಕನ್ನಡದ ಎಲ್ಲಿಂದ ಬಂದದ್ದು ಇದು?
ಊರಲ್ಲೇ ಬೆಳೆಯುವಂತದ್ದು ಇದು. ಇದು ಎಂತ, ಹಾ, ನಮ್ದೇ ಸಂಪನ್ನ ಊರಲ್ಲಿ ಇರ್ತದೆ, ಎಲ್ಲ ಇರ್ತದೆ.
ಅಲ್ಲ, ಇದು ಎಲ್ಲ ಮನೆಗಳಲ್ಲಿ ಇರ್ತದೆ ಸಾಧಾರಣ ಒಂದು ಮೂಲೆಯಲ್ಲಿ. ಅದರ ಬಗ್ಗೆ ಯಾರು ಗೊತ್ತಿರುವುದಿಲ್ಲ ಯಾರಿಗೂ.
ಅದನ್ನು ಕಮರ್ಷಿಯಲ್ ಆಗಿ ಯಾರು ಯೂಸ್ ಮಾಡಿಲ್ಲ ಅಷ್ಟೇ.
ಹೌದೌದೌದು.
ಇದು ನಾವು ಕಮರ್ಷಿಯಲ್ ಆಗಿ ಯೂಸ್ ಮಾಡಿದ ಕೂಡಲೇ ಇದು ನೆಟ್ ಹೀಗೆ ನಮ್ಗೆ ನಿಜವಾಗಿ ಇದರಲ್ಲಿ ಒಳ್ಳೆ ಇನ್ಕಮ್ ಉಂಟು.
ಹಾ. ಅಲ್ಲ, ಕರೆಕ್ಟ್ ಕರೆಕ್ಟ್.
ಹಾ, ನಮ್ಗೆ ತುಳಸಿಗಿಂತಲೂ ಇದರಲ್ಲಿ ಒಳ್ಳೇದು ಇರುದು.
ಹಾ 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 ಹಾ
ಸೈಡ್ ಟೈಮು ನಮ್ದು ಅನುಯುಕ್ತ ಟೈಮನ್ನು ನಾವು ಇದಕ್ಕೆ ಯೂಸ್ ಮಾಡೋದ್ರಿಂದ ನಮ್ಗೆ ತುಂಬಾ ಉಪಯುಕ್ತ ಅದು.
ಹಾ. ಅಲ್ಲ
ನಾವು ಕೆಲವರು ಇದನ್ನೆಲ್ಲ ಮನೆ ಶಾಲೆ ಹೋಗೋರು ಮಕ್ಕಳೆಲ್ಲ ಮಾಡಿ ಇದನ್ನು ಮಾರಿದ್ರೆ ಅವ್ರ ಸೈಡ್ ಖರ್ಚು ಮಕ್ಕಳಿಗೆಲ್ಲ ಆರಾಮಲ್ಲಿ ಹೋಗ್ಬೋದು ನಂಗೆ ಅನ್ಸೋ ಮಟ್ಟಿಗೆ ಇದರಲ್ಲಿ.
ಅಲ್ಲ, ಹೌದು ಹೌದು ಹೌದು. ನೋಡಿ ಸ್ನೇಹಿತರೆ, ಇದರ ಬುಡವನ್ನು ನಿಮಗೆ ತೋರಿಸ್ತಿದ್ದೇನೆ. ನೋಡಿ, ಒಂದು ಮರ ಎಷ್ಟು ದಪ್ಪಾಗಿದೆ, ಇನ್ನೊಂದು ನೋಡಿ ಇಲ್ಲಿ ಬೆಳೆದಿದೆ, ಇನ್ನೊಂದು ಇಲ್ಲಿ ಬೆಳೆದಿದೆ. ಇದೊಂದು ಮರದ ರೀತಿಯಲ್ಲಿ ಬೆಳೆಯುವಂಥ ಒಂದು ಮಲ್ಲಿಗೆ. ನೀವು ಕೂಡ ಇದನ್ನು ಬೆಳಿಬೋದು. ಇದನ್ನು ನಿಮ್ಮ ಊರಿನ ದೇವಸ್ಥಾನಗಳು ಬೇರೆ ಬೇರೆ ಕಡೆಗಳಲ್ಲಿ ಉಪಯೋಗಕ್ಕೆಲ್ಲ ಬರ್ತದೆ. ತುಂಬ ಮಲ್ಲಿಗೆ ಆಗ್ತದೆ ಇದರಲ್ಲಿ. ನಾಯಕರೇ, ಇದೊಂದು ಯಾವುದು? ಇದನ್ನು ನಾನು ನೋಡಿದ್ದೀನಲ್ಲ ಹಿಂದೆ, ನಮ್ಮ ಮನೆಯಲ್ಲಿ ಇತ್ತಿದ್ದು.
ಇದು ಅನಂತ ಪುಷ್ಪ ಅಂತ.
ಹಾ
ಇದು ನೋಡಿ, ತುಂಬಾ ಪರಿಮಳ ಇದು. ಸಂಜೆ ಹೊತ್ತಲ್ಲಿ ತುಂಬಾ ಪರಿಮಳ ಬರ್ತದೆ ಮೊಗ್ಗು ಇರುವಾಗ. ಇದೊಂದು 2 ವರ್ಷದ ಗಿಡ ನಾವು ನೆಟ್ಟದ್ದು. ಇದರಿಂದ ಕಾಡಿಗೆ ಸಂತ ಮಾಡ್ತಾರಂತೆ. ಈಗ ಕಾಡಿಗೆ ಕಣ್ಣಿಗೆ ಹಚ್ಚುವ ಕಾಡಿಗೆ ಇರ್ತಲ್ಲ, ಇದನ್ನು ಸುಟ್ಟೆ ಅಂತದ್ದು ಮಾಡ್ತಾರೆ ಆಯುರ್ವೇದಿಕ್ ಅಲ್ಲಿ. ಕೆಲವರು ತಗೋತಾರೆ, ನಾವು ಇದನ್ನು ಮಾರಾಟ ಮಾಡುದಿಲ್ಲ, ಹಾಗೆ ಮನೆ ಹತ್ರ ಇಟ್ಟದ್ದು ಅಷ್ಟೇ. ಅಂದ್ರೆ ದೇವರಿಗೆ ಯಾರು ಕೊಟ್ಟು ಬೇಕಾದ್ರೆ ಕೊಡ್ತೀವಿ ಇದರ ಮೊಗ್ಗು ತೆಗೆದು, ದುಡ್ಡು ತಗೊಳುದಿಲ್ಲ ಹಾಗೆ. ಅಂದ್ರೆ ಒಳ್ಳೆ ಪರಿಮಳ, ಇದರ ಸ್ಮೆಲ್ ನೋಡಿ ಹೇಗೆ ಇರ್ತದೆ, ತುಂಬಾ ಆಗ್ತದೆ.
ಅಲ್ಲ, ಮರದಲ್ಲಿ ತುಂಬಾ ಆಗ್ತದೆ.
ಅಂದ್ರೆ ನಾವು ಇದು ಇಲ್ಲಿ ನೋಡಿ, ಇದ್ರ ಬೊಡ್ಡೆ ಎಷ್ಟು ದೊಡ್ಡದುಂಟು ನೋಡಿ.
ಹಾ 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 2 ವರ್ಷದ ಇಷ್ಟು ದಪ್ಪ ಆಗಿದೆ.
ಹಾ, ದಪ್ಪಾಗಿದೆ. ಅಂದ್ರೆ ಇಲ್ಲಿ ಹಾಕಿದ ಮಣ್ಣು ನಾವು ಹೀಗೆ, ಅದು ಅದರಿಂದ ಒಳ್ಳೆ ಬಂದಿದೆ ಅದು ಹಾಗೆ.
ಹಾ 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 ಅಲ್ವಾ?
ಹಾ, ಅನಂತ ಪುಷ್ಪ.
ಅನಂತ ಪುಷ್ಪ ಅಲ್ಲ ನೋಡಿ ಸ್ನೇಹಿತರೆ, ಅನಂತ ಪುಷ್ಪವನ್ನು ಹೇಗೆ ಕಾಣ್ತಾ ಉಂಟು ನಿಮಗೆ?
ಹಾ, ನಾವೀಗ ಶವಂತಿ ಇದೆಲ್ಲ ಘಟ್ಟದಿಂದ ತಂದು ಹಾಕೋದಕ್ಕಿಂತ ಇಂಥ ದೇವರಿಗೆಲ್ಲ ತುಂಬಾ ಯೂಸ್ ಮಾಡ್ಲಿಕ್ಕೆ ಒಳ್ಳೇದಾಗ್ತದೆ.
ಹಾ, ನೋಡಿ, ನಂದಿ ಬಟ್ಟಲು ಕೃಷಿಯನ್ನು ಮಾಡ್ತಾ ಒಂದು ಒಳ್ಳೆ ಸಂದೇಶ ಜನರಿಗೆ ಕೊಡ್ತಿದ್ದೀರಿ ರಮೇಶ್ ನಾಯ್ಕರೇ. ಯಾಕಂದ್ರೆ ಇದನ್ನು ತುಂಬಾ ಸವಾಲಿನ ಕೆಲಸ. ಈಗ ವಿಡಿಯೋ ನೋಡೋರಿಗೆ ಭಾರಿ ಈಸಿ ಅಂತ ಅನಿಸ್ಬೋದು, ನಾಳೆ ನಾವು ನಟ್ಟು ಮಾಡ್ತೇವೆ ಅಂತ ಹೇಳಿ. ಆದ್ರೆ ಅದರ ಬ್ಯಾಕ್ ಎಂಡ್ ಸ್ಟೋರಿ ಇನ್ಸೈಡ್ ಅಲ್ಲಿ ಅದರ ಕಷ್ಟಗಳಿದೆ ಅಲ್ಲ, ಅದನ್ನ ನೀವು ಖುಷಿಯಾಗಿ ತಕೊಂಡು ನೀವು ಮಾಡ್ತಿದ್ದೀರಿ. ಆ ರೀತಿಯ ಒಂದು ವಿಶೇಷತೆಯ ಕೃಷಿಗಳೆಲ್ಲ ನಮ್ಮ ಚಾನಲ್ ಬರ್ತಾ ಇರ್ತದೆ. ಸಂಪೂರ್ಣ ಸಹಜ ಕೃಷಿಯಲ್ಲಿ ಇಂಥ ಹತ್ತು ಹಲವು ಸಂಗತಿಗಳು ಬರ್ತದೆ. ರಮೇಶ್ ನಾಯಕರೇ, ನೀವು ಇಡೀ ಈ ಫ್ಯಾಮಿಲಿಯವರು ಇಡೀ ಸಮಾಜಕ್ಕೊಂದು ಮಾದರಿಯಾಗುವಂಥ ಒಂದು ನಿಮ್ಮ ಕೃಷಿಯೊಟ್ಟಿಗೆ, ಉದ್ಯಮದೊಟ್ಟಿಗೆ ಜನರಿಗೆ ಒಂದು ಮಾಡೆಲ್ ಆಗುವಂತ ತೋರಿಸಿದ್ರಿ. ಹೂಗಳು ಬೇಕಾದರೆ ಇವರನ್ನು ಸಂಪರ್ಕ ಮಾಡುವುದು. ಇವರ ನಂಬರ್ನ ನಮ್ಮ ಚಾನಲ್ ಹಾಕಿರ್ತೇವೆ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ಅದೇ ರೀತಿ ರಮೇಶ್ ನಿಮಗೂ ಕೂಡ ಧನ್ಯವಾದಗಳು. ನಮಸ್ಕಾರ.